ಜೊತೆಗೆ ಇಟ್ಕೊಂಡು ಎಷ್ಟೋ ವಿಷಯಗಳನ್ನ ನಾನು ಡಿಪ್ಲೊಮೆಟಿಕ್ ಆಗದೆ ಶೇರ್ ಮಾಡುವಂತದ್ದು ಅಥವಾ ಒಪಿನಿಯೇಟ್ ಮಾಡುವಂತದ್ದು ಅಥವಾ ಏನಾದ್ರೂ ಒಂದು ಹೇಳುವಂತ ಒಂದು ಸ್ಥಾನದಲ್ಲಿ ಇರ್ತಾ ಇದ್ದೆ ಅನ್ಸುತ್ತೆ.
ಹೌದು
ಬಟ್ ಆಕ್ಟರ್ ಆದಾಗ ನಾವು ಎಷ್ಟು ಡಿಪ್ಲೊಮಸಿ ಮೇಂಟೈನ್ ಮಾಡ್ಬೇಕಾಗತ್ತೆ ನಮ್ಮ ಮೆಂಟಲ್ ಪೀಸ್ಗೋಸ್ಕರ ಕೂಡ ಅಂಡ್ ಜೊತೆಗಿರೋರು ಎಲ್ಲರೂ ಮೆಂಟಲ್ ಪೀಸ್ಗೋಸ್ಕರ.
ಹೌದು ಹೌದು ಹೌದು. ಕರೆಕ್ಟ್.
ಆ ಟೈಮ್ ಅಂತ ಬಂದಾಗ ನಮ್ ಸ್ಟ್ಯಾನ್ಸ್ ನಾವು ತಗೋಬೇಕು ಅಂತ ಅಂದಾಗ ಕೂಡ ಅದಕ್ಕೆ ಬೇಕಾಗಿರುವಂತಹ ಮೆಂಟಲ್ ಪ್ರಿಪರೇಷನ್, ಸೊ ಆ ತರದ್ದೆಲ್ಲ. ಸೊ ಇವತ್ ನೀವ್ ಹೇಳಿದಾಗ ಹಿಂದೆ ತಿರುಗಿ ನೋಡಿದಾಗ ಈ ಕಡೆ ಸೂರಿ ಸರ್ ಕಾಣಿಸ್ತಾರೆ, ಈ ಕಡೆ ರಿಷಬ್ ಸರ್ ಕಾಣಿಸ್ತಾರೆ, ಶೀತಲ್ ಮೇಡಮ್, ರಕ್ಷಿತ್ ಅವ್ರು ಎಲ್ಲರೂ ಸರಿ ಓಕೆ ಮಾಡು ಅನ್ನೋ ತರದಲ್ಲಿ ಕಳ್ಸಿದ್ರು. ಬಟ್ I think ಎಲ್ಲೋ ಒಂದ್ ಕಡೆ ನಾನು ಬಂದೆ, ಕೆಂಡಸಂಪಿಗೆ ಆಯ್ತು, ಟಗರು ಆಯ್ತು, ಚೌಕ ಆಯ್ತು, ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಅಂತ ಮೇಷ್ಟ್ರ ಜೊತೆ ಸಿನಿಮಾ ಮಾಡಿದ್ವಿ. ಕೆಲವೊಂದ್ ಸಿನಿಮಾಗಳು ಆಯ್ತು, ಕೆಲವೊಂದ್ ವರ್ಕ್ ಆಯ್ತು, ಕೆಲವೊಂದ್ ಆಗ್ಲಿಲ್ಲ. ಕೆಲವೊಂದ್ ಕಡೆ ನನ್ ಫೋಕಸ್ ಕೂಡ ಜಾಸ್ತಿ ಬರವಣಿಗೆ ಕಡೆ ಹೋಗ್ತಾ ಇತ್ತು.
ಹೌದು.
ಅಂಡ್ ನಾನು ಕೂಡ ಆನಿಮೇಷನ್ ಸ್ಟುಡಿಯೋ ಕೂಡ ಶುರು ಮಾಡಿದೆ. ಸೊ ನನ್ನ ಹುಡುಕಾಟ ಆನಿಮೇಟರ್ಸ್ ಗಳನ್ನ ಹುಡುಕ್ಬೇಕು, ವಿಜುವಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡ್ಬೇಕು, ಆ ಒಂದ್ ಜರ್ನಿ ಶುರು ಆಯ್ತು.
ಕರೆಕ್ಟ್.
ಅದಾದ್ಮೇಲೆ ಮ್ಯಾನಿಕಿನ್ ಅಂತ ಒಂದು ಕ್ಲೋದಿಂಗ್ ಬ್ರ್ಯಾಂಡ್ ಲಾಂಚ್ ಮಾಡಿದೆ. ಸೊ ಅಲ್ಲೂ ಕೂಡ ಒಂದು ಬಿಸ್ನೆಸ್ ಅನ್ನೋ ತರದಲ್ಲಿ ಒಂದ್ ಜರ್ನಿ. ಅಂಡ್ ಮಧ್ಯದಲ್ಲಿ ಮಾಸ್ಟರ್ಸ್ ಮಾಡಿದೆ. ನಿಮ್ ಸ್ಟುಡಿಯೋ ಪಕ್ಕನೇ ಜೈನ್ ಕಾಲೇಜ್ಗೆ ಬರ್ತಾ ಇದ್ದೆ ನನ್ನ ಮಾಸ್ಟರ್ಸ್ಗೆ.
ಹಾ ಹಾ, ಹೌದಾ? ಓಕೆ.
ಸೊ ಈ ಕಡೆ ಅಂದ್ರೆ ಆಕ್ಟಿಂಗ್ ಬಿಟ್ಟೆಲ್ಲ ಮಾಡಿದೆ ಜೀವನದಲ್ಲಿ ಅನ್ಸ್ತು ನನಗೆ. ಬಟ್ ಈಗ ನೋಡಿದಾಗ I think ಅನ್ಸುತ್ತೆ it all make sense. ಒಂದೊಂದ್ಸತಿ ನಾನು ಅಳ್ತಾ ಇದ್ದೆ, ಏನಕ್ ಬೇಕಿತ್ತು ಈ ಫೀಲ್ಡ್ ಅನ್ನೋ ತರದಲ್ಲಿ, ಅಯ್ಯೋ ನಾನು I think I should, ನಾನು ಡಿಸ್ಟ್ರಾಕ್ಟ್ ಆಗ್ಲೇಬಾರ್ದಿತ್ತು, ಏನು ನಾನು ಏನ್ ಮಾಡ್ಬೇಕಿತ್ತು ಅದೇ ಮಾಡ್ಬೇಕಾಗಿತ್ತು ಅಂತ. ಬಟ್ then ನಿಮ್ದೊಂದು ಪ್ಲಾನ್ ಇರುತ್ತೆ, ಬಟ್ ಗಾಡ್ಸ್ ಪ್ಲಾನ್ ಇದಿರುತ್ತೆ.
ಹೌದು.
ಬಟ್ ಇವತ್ತು ನೋಡಿದಾಗ ಯಾರ್ಯಾರು ನನ್ಗೆ ಎನ್ಕರೇಜ್ ಮಾಡಿದ್ರು ಆ ಟೈಮಲ್ಲಿ ಅಂತ ನೋಡಿದಾಗ ಎಲ್ಲಾನು ಒಂದ್ ಫುಲ್ ಸರ್ಕಲ್ ಆಗಿ ಒಂದ್ ಕಾಣಿಸುತ್ತೆ. And I can see that ಇಲ್ಲ, ಮೇ ಬಿ ನಾನು ಕರೆಕ್ಟ್ ವೇನಲ್ಲೇ ಇದ್ದೀನಿ ಅನ್ಸುತ್ತೆ. ಅಪ್ನಾ ಟೈಮ್ ಆಯೇಗ ಅಷ್ಟೇ.
ಗ್ರೇಟ್ ಬರುತ್ತೆ. ಹಾಗೆ ಫುಡ್ಡಿನ ನೀವು, ನಿಮ್ಗೆ ಏನ್ ಫೇವ್ರೇಟ್ ಏನ್ ನಿಮ್ದು? ಮತ್ತೆ ನೀವು ಹೇಳಿದ್ರಿ ವರ್ಕೌಟ್ ಮಾಡುವಾಗೆಲ್ಲ ಏನ್ ತಿಂತೀರಿ ತಾವು, ಫುಡ್ ಎಲ್ಲ ಹೇಗ್ ಮೇಂಟೈನ್ ಮಾಡ್ಬೇಕು ಅಂತ?
ಫೂಡಿ ಅಫ್ಕೋರ್ಸ್ ಹೌದು, ನಮ್ಮ ಮಂಗಳೂರು ಮತ್ತೆ ಮಲ್ನಾಡ್ ಟ್ರೇಟ್ಸ್ ಇದ್ದೇ ಇರುತ್ತೆ.
ಹಾ, ಹೌದು ಹೌದೌದು.
ಬಟ್ ಫುಡ್ ನ ಬರೀ ನಾನು ಹೀಗ್ ಫೀಡ್ ಮಾಡಲ್ಲ, ಇನ್ಸ್ಟಾಗ್ರಾಮ್ ಫೀಡ್ ಅಲ್ಲಿ ನೋಡಿ ನೋಡಿ ಖುಷಿ ಪಡ್ತಾ ಇರ್ತೀನಿ ಅಷ್ಟೇ. ಸೊ ನನಗೆ ಕುಕಿಂಗ್ ವಿಡಿಯೋಸ್ ನೋಡಕ್ ಇಷ್ಟ, ಒಳ್ಳೊಳ್ಳೆ ಡೆಲಿಕಸೀಸ್ ಎಲ್ಲ ಯಾರಾದ್ರೂ ಪ್ರಿಪೇರ್ ಮಾಡ್ತಾ ಇದ್ರೆ ನೋಡಕ್ ಇಷ್ಟ. ಬಟ್ ಡಯಟ್ ಅಂತ ಬಂದಾಗ, ಫುಡ್ ಅಂತ ಬಂದಾಗ, what we eat is what we become ಅಂತ ಹೇಳ್ತೀವಲ್ವಾ ನಾವು.
Correct correct.
ಸೊ I think ಆ ವಿಷಯದಲ್ಲಿ ನಾನು ತುಂಬಾ ಪರ್ಟಿಕ್ಯುಲರ್. ನಮ್ ಚಿಕ್ಕ ವಯಸ್ಸಲ್ಲಿ ನಮ್ ತಾಯಿ ಎಕ್ಪಾನಿ ಎಲೆ ಅಂತ ತಿನ್ನಿಸೋರು, ಅದು ಸ್ವಲ್ಪ ತಲೆ ಗಟ್ಟಿ ಆಗ್ಲಿ ಅಂತ, ಅದ್ ಎಕ್ಪಾನಿ ಎಲೆ ಅಂತ ಹೇಳ್ಬಿಟ್ಟು.
Egg pani? ಹಾ ಹಾ ಹಾ.
ಸೊ
ಏನದು, ಮೊಟ್ಟೆದ?
ನೋ, ನಮ್ಮ ಮಲ್ನಾಡ್ ಕಡೆ ಸಿಗುವಂತ ಬಳ್ಳಿ ಅದು.
ಹಾ ಹಾ, ಓಕೆ ಓಕೆ.
ಅದ್ರ ಜೊತೆಗೆ ಮೀನು ಏನು ಅದು ಒಂದು ನಮ್ ಸ್ಟೇಪಲ್.
ಹಾ ಹಾ. ಏನ್ ಫಿಶ್ ಅಲ್ಲಿ ನಿಮ್ದು ಫೇವ್ರೇಟ್ ಯಾವ್ದು ಮೇಡಮ್?
ಆಕ್ಚುಲಿ ನನಗೆ ತುಂಬಾ ಅಂದ್ರೆ ಎಲ್ಲಾ ಕಡೆ ಹ್ಯಾಸ್ ಇನ್ ಕಡಿಮೆ ರೇಟ್ ಅಲ್ಲಿ ಸಿಗುವಂತ ಒಂದು ಫಿಶ್ ನಿಮ್ಗೆ ಗೊತ್ತಿರ್ಬೋದು, ಹೇಳಿ ನೋಡೋಣ.
ಬೂತಾಯಿ.
ಮಂಗಳೂರವರು ಬೂತಾಯಿ ನನ್ ಫೇವ್ರೇಟ್ ಅದು. ಆಕ್ಚುಲಿ ಎಲ್ಲ ಹೇಳ್ತಾರೆ ಅದ್ ಮಾಡಿದಾಗ, ಸಾರ್ಡಿನ್ಗಳು ಮಾಡಿದಾಗ.
ಹೆಲ್ದಿ ಕೂಡ ಮೇಡಮ್ ಅದು.
ಹೌದು,
ಅದ್ರ ಆಯಿಲ್ ಎಲ್ಲ Healthy.
It's very healthy and but it's lil stinky also, so lot of people avoid doing it.
ಹೌದು.
Everybody wants expensive fishes. ಎಲ್ಲರೂ ಕಿಂಗ್ ಫಿಶ್ ಅಥವಾ ಟೂನಾ ಆರ್ ಮೇ ಬಿ ಪಾಂಫ್ರೆಟ್ ಅಥವಾ ಪ್ರಾಬಬ್ಲಿ ಸ್ಯಾಮನ್ ಎಲ್ಲ ಪ್ರಿಫರ್ ಮಾಡ್ತಾರೆ.
ಸಾಂಬಾರ್ ಇಷ್ಟನಾ, ಫ್ರೈ ಇಷ್ಟನಾ ಮೇಡಮ್ ಬೂತಾಯಿಯಲ್ಲಿ?
ನೋ, ನನ್ಗೆ ತವಾ ಫ್ರೈ ಪರ್ಸನ್ ನಾನು, ಅಂಡ್ ಸ್ಟೀಮ್ ಫಿಶಸ್ ತಿಂತೀನಿ.
ಓಕೆ ಓಕೆ
ಜಾಸ್ತಿ ಆಯಿಲ್ ಯೂಸ್ ಮಾಡಲ್ಲ, ಬಟ್ ಬಟರ್ ಮತ್ತೆ ಗೀ ಯೂಸ್ ಮಾಡ್ತೀನಿ. ಸೊ I think ಒಂದ್ ಲೆಸನ್ ನನ್ಗೆ ಕೆಲವೊಂದ್ ಅಂದ್ರೆ ಫಿಟ್ನೆಸ್ ನಾನು ಮೇಂಟೈನ್ ಮಾಡ್ತಾ ಇರ್ಬೇಕಾದ್ರೆ ನನ್ನ ಲೈಫ್ ಕರೆಕ್ಟ್ ಟ್ರ್ಯಾಕ್ ಅಲ್ಲಿ ಹೋಗ್ತಾ ಇರುತ್ತೆ. ನಾನು ಏನಾದ್ರು ಡಿಸ್ಟ್ರಾಕ್ಟ್ ಆಗಿ ಈ ಒಂದ್ ತಿಂಗಳು ಸ್ಕಿಪ್ ಮಾಡ್ಬಿಡೋಣ ಅನ್ನೋ ಥಾಟ್ ಬಂದ ತಕ್ಷಣ ಯಾವ್ದೋ ಒಂದ್ ಕಾಲ್ ಬಂದಿರುತ್ತೆ ನನ್ಗೆ, ಮೇಡಮ್ ಒಂದು 25,000 30,000 ನಿಮ್ GST payment ಮಾಡ್ಬೇಕು, ಮಾಡ್ಬಿಡಿ. Then I'll be like, it's a sign, it's like that. So basically I mean, ನನ್ ಪ್ರಕಾರ ನಾನು ಏನಾದ್ರೂ ಮನಿನ ಅಟ್ರಾಕ್ಟ್ ಮಾಡ್ಬೇಕು ಅಥವಾ ಲಕ್ಷ್ಮಿನ ಅಟ್ರಾಕ್ಟ್ ಮಾಡ್ಬೇಕು ಅಂದ್ರೆ ನಾನು ಹಾರ್ಡ್ ವರ್ಕ್ ಮಾಡ್ಲೇಬೇಕು.
Correct
So I think hard work ಇಂದಾನೇ ಎಲ್ಲ ಆಗೋದು ಅನ್ನೋ ತರದಲ್ಲಿ.
ಕರೆಕ್ಟ್.
ಜೊತೆಗೆ ಸ್ಮಾರ್ಟ್ ವರ್ಕ್ ಕೂಡ ಇರ್ಲೇಬೇಕು. ಸೊ ಯಾಕೆ ಹಾರ್ಡ್ ವರ್ಕ್ ಎಲ್ಲರೂ ಮಾಡಲ್ವಾ ಅನ್ನೋ ತರದಲ್ಲಿ ಪ್ರಶ್ನೆ ಕೇಳ್ತಾರೆ, ಯಾಕೆ ಅವ್ರಿಗೆ ಸಕ್ಸಸ್ ಸಿಕ್ಕಿಲ್ಲ. So I think it's all about alignment ಅಂತ ಅನ್ಸುತ್ತೆ. I think health ಅಂತ ಬಂದಾಗ ಎಷ್ಟೋ ವಿಚಾರದಲ್ಲಿ ನಾವು ತುಂಬಾ ಅಂದ್ರೆ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಅನ್ನೆಸೆಸರಿ ಯಾರದೇ ಹೆಲ್ತ್ ವಿಷಯದಲ್ಲಿ ಅಡ್ವೈಸ್ ತಗೊಳಕ್ಕೆ ಹೋಗ್ಬಾರ್ದು until and unless you trust that source.
Hmm hmm hmm
ಇವತ್ತು ನೀವು ಭಾರತದಲ್ಲಿ ನೀವು ಕೇಳ್ಬೋದು, who is the richest person ಅಂತ ಹೇಳಿದ್ರೆ ಸಂಬಡಿ who knows ಅವ್ರ ಊಟ ಯಾವ ಸೋರ್ಸ್ ಇಂದ ಬರ್ತಿದೆ ಅಂತ ಗೊತ್ತಿರೋರು ಮಾತ್ರ ಇವತ್ತು ರಿಚೆಸ್ಟ್ ಪರ್ಸನ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಿಮ್ದೇ ಒಂದ್ ಫಾರ್ಮ್ ಮಾಡ್ಕೊಂಡು ನಿಮ್ದೇ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಎಲ್ಲ ಯೂಸ್ ಮಾಡಿ ನಿಮ್ಮ ಇದ್ರಲ್ಲೇ ನೀವು ಬೆಳೀತಾ ಇರೋ ತರಕಾರಿ ಆಗ್ಲಿ, ನಿಮ್ ಕೋಳಿ ಫಾರ್ಮ್ ಇಂದಾನೆ ಏನೋ ತರ್ತಾ ಇರೋ ಇದಾಗ್ಲಿ, ಅಥವಾ ಮೀನ್ at least I understand.
correct correct, 100%.
So ಒಂದ್ ಕರೆಕ್ಟ್ ಆಗಿರೋ ಸೋರ್ಸ್ ಇಂದ ಬರ್ತಿದೆ, ನಿಮ್ ಫುಡ್ ಸೋರ್ಸ್ ನಿಮಗೆ ಗೊತ್ತಿದ್ಯಾ, you one of the richest ನನಗೆ ಕೇಳ್ತಾ ಇರೋದು.
Hmm hmm
I think ideally ನನ್ಗೂ ಕೇಳೋದಾದ್ರೆ what is my retirement plan, probably ನಾನ್ ನನ್ನ ಫ್ಯೂಚರ್ ನ ಹೇಗ್ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಒಳ್ಳೆ farm land where I can grow my own food and live peacefully is something that I am looking at.
hmm hmm hmm
Of course I want to travel, ನನಗೆ ಎಲ್ಲ ಕಡೆ ಹೋಗ್ಬೇಕು, ಎಲ್ಲ ಕಲ್ಚರ್ ಕಲಿಬೇಕು, ಎಲ್ಲ ವಿಷಯಗಳನ್ನ ನೋಡ್ಬೇಕು ಅನ್ನೋ ತರದಲ್ಲಿ. ಬಟ್ ನಮ್ ಕರ್ನಾಟಕದಲ್ಲೇ ಎಷ್ಟೋ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳೋ ವಿಚಾರಗಳು ಎಷ್ಟೋ ಇದೆ.
hmm
ಎಸ್ಪೆಷಲಿ ಊಟ ತಿಂಡಿ ಅಂತ ಬಂದಾಗ ನಮ್ ಕರ್ನಾಟಕದಷ್ಟು ಶ್ರೀಮಂತ ರಾಜ್ಯ ನೀವು ಹೇಳಿ ನೋಡೋಣ.
correct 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 correct.
ನಮ್ಮ ಡೈವರ್ಸಿಟಿ ಆಗಿರ್ಬೋದು ಊಟ ತಿಂಡಿ ವಿಷಯದಲ್ಲಿ, ನಮ್ಮ ಮಲೆನಾಡ್ ಕಡೆ ಒಂಥರ ಊಟ, ನಮ್ಮ ಮಂಗಳೂರ್ ಕಡೆ ಒಂಥರ ಊಟ.
ನಿಜ ನಿಜ, ಹೌದು. ಹ್ಮ್ ಹ್ಮ್ ಹ್ಮ್
ಸೊ I think totally ಕರ್ನಾಟಕದ ಯಾವ ಮೂಲೆಗೆ ಹೋದ್ರೂ ಕೂಡ ನಿಮಗೆ ಏನೋ ಒಂದು ಪರಿಪೂರ್ಣವಾದಂತ ಊಟ ಸಿಕ್ಕೇ ಸಿಗುತ್ತೆ, ಒಂದು ಫುಲ್ ಮೀಲ್ಸ್ ಅಂತ ಹೇಳ್ತಾರಲ್ವ.
ಊಟ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಅಂಡ್ ಅದ್ರಲ್ಲಿ ನಾವ್ ಯಾವ ತರ ನಮ್ಮ ಕ್ಯಾಲರೀಸ್ ನ ಕೌಂಟ್ ಮಾಡ್ಕೋಬೇಕು. ಸಿ, ನೀವು ಕೇಳಿದ್ರಿ ಯಾಕೆ ಅರ್ಧ ದಿನ ನೀವು ವರ್ಕೌಟ್ ಮಾಡ್ತೀರಾ ಅಂತ, ಯಾಕಂದ್ರೆ ನಾವು ಕ್ಯಾಲರಿ ಡಿಫಿಸಿಟ್ ಅಲ್ಲಿ ಇರ್ಲೇಬೇಕು.
Correct.
What is calorie deficit ಅಂದ್ರೆ ನೀವೇನ್ ತಿಂತೀರಾ ಅದನ್ನ ಕರಗಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ನೀವ್ ತಿಂದಿರೋದು ನಿಮಗೆ ಕರಗ್ಸಕ್ ಆಗ್ತಿಲ್ಲ ಅಂತ ಹೇಳಿದ್ರೆ ನೀವು ಕರೆಕ್ಟ್ ಆಗಿರೋ ಆಕ್ಟಿವಿಟಿಗಳನ್ನ ನೀವು ಮಾಡ್ತಾ ಇಲ್ಲ ಅನ್ನೋ ತರದಲ್ಲಿ.
ಹೌದು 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 ಹೌದು.
I think overall ನಾನೇನಾದ್ರೂ 2000 ಕ್ಯಾಲರಿ ತಿಂದ್ರೆ ದಿನಕ್ಕೆ, 1500 to 2000 calorie ತಿಂದ್ರೆ, ಆ 2000 ಕ್ಯಾಲರಿ ನಾನು ಬರ್ನ್ ಮಾಡೇ ಮನೆಗೆ ಬರೋದು.
2000 ಕ್ಯಾಲರಿ.
ಯಾ, ಬರ್ನ್ ಮಾಡ್ಲೇಬೇಕು. ಅಟ್ ಲೀಸ್ಟ್ ಡಿಫಿಸಿಟ್ ಅಲ್ಲಿ ಅಟ್ ಲೀಸ್ಟ್ ಒಂದು 1000 to 1500 ಆದ್ರೂ ಕ್ಯಾಲರಿ ಹೆಂಗಾದ್ರೂ ಬರ್ನ್ ಮಾಡೇ ಮಾಡ್ತೀನಿ ನಾನು.
ಎನರ್ಜಿ ಹೆಂಗಿರುತ್ತೆ ಮೇಡಮ್? 2000 ಕ್ಯಾಲರಿ ಬರ್ನ್ ಮಾಡ್ಬೇಕಂತ ಹೇಳಿದ್ರೆ ಎಷ್ಟು ಎನರ್ಜಿ ಬೇಕು? ಸುಸ್ತಾಗಲ್ವಾ ಹೆಂಗೆ ಅಂತ?
ಇಲ್ಲ sir, that's the power of good food and good workout.
pre workout ಏನಾದ್ರು ಫುಡ್ ಏನು pre workout?
Pre workout ಅಂತ ಹೇಳಿದ್ರೆ, I think ನಾನು ನಮ್ಮ ಮಲ್ನಾಡ್ ಪರ್ಸನ್ ಆಗಿರೋದ್ರಿಂದ coffee, black coffee is my pre workout.
ಹಾ,
<laughs> ನನಗೆ ಕಾಫಿ ಕುಡಿದಾಗ ಒಂದು ಅದು ಇನ್ಸ್ಟೆಂಟ್ ಕೆಫೀನ್ ಎನರ್ಜಿ ನನ್ಗೆ ಸಿಗುತ್ತೆ.
ರೈಟ್ ರೈಟ್.
That is something that I prefer and something that helps my body and something works for me. So ನನಗೆ ವರ್ಕ್ ಆಗೋದು ನಿಮ್ಗೆ ವರ್ಕ್ ಆಗ್ಬೇಕು ಅಂತ ಏನು ಇಲ್ಲ.
Hmm hmm
ಅದು ಒಬ್ರೊಬ್ರಿಗೆ ಒಂದೊಂಥರ.
ಆಗ್ಲಿಲ್ಲ, ಹೌದು ಹೌದು.
ಕೆಲವರಿಗೆ ಕೆಫಿನ್ ಆಗೋದಿಲ್ಲ, ಅಂದ್ರೆ has an excess of caffeine ಅವರಿಗೆ ಪ್ರಾಬ್ಲಮ್ ಆಗುತ್ತೆ, ಅಂಡ್ ಕೆಲವ್ರಿಗೆ ಕೆಫಿನ್ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್
ಸೊ ನನಗೆ ನಾನು ಪ್ರೀ ವರ್ಕೌಟ್ ಅಂತ ಹೇಳಿದ್ರೆ ಇದರ್ ನಾನು ಏನ್ ಮಾಡ್ತೀನಿ, ಒಂದು ಮೊಟ್ಟೆ, ಏನೋ I prefer eggs.
Hmm hmm hmm
So eggs ಅಲ್ಲಿ ವೆರೈಟಿ ಆಫ್ ಡಿಶಸ್ಗಳು ಮಾಡ್ಕೋಬಹುದು. ಸ್ಕ್ರಾಂಬಲ್ಡ್ ಎಗ್ಸ್ ಆಗ್ಲಿ ಅಥವಾ ಬಾಯ್ಲ್ಡ್. ನನಗೆ ಬಾಯ್ಲ್ಡ್ ಎಗ್ ಅಷ್ಟೊಂದು ದೊಡ್ಡ ಫ್ಯಾನ್ ಅಲ್ಲ, ಬಟ್ ಒಂದೊಂದ್ಸತಿ ನಾಟಿ ಮೊಟ್ಟೆ ಇದ್ದಾಗ I prefer having it like boiled ಆಗಿ, but I prefer scrambled eggs or ಆ ತರದ್ದು ಏನಾದ್ರೂ ನಂಗೆ ಇಷ್ಟ ಆಗುತ್ತೆ. What is scrambled eggs ಅಂತ ಕೇಳ್ಬೋದು. ನಥಿಂಗ್, ನೀವು ಎಗ್ ಬುರ್ಜಿ ಮಾಡ್ತಿರಲ್ವಾ, ದಿಟ್ಟೋ ಅದೇ, ಬಟ್ ಏನು ಮಸಾಲೆ ಏನು ಹಾಕಲ್ಲ. ಬಟ್ I think previously ಕೂಡ ನಮ್ಮ ಪೀಡಿಯಾಟ್ರಿಷಿಯನ್ ಸೈಯದ್ ಸರ್ ಹೇಳಿರೋ ತರ ghee is very healthy.
ಹೌದು
So ghee ಆಗ್ಲಿ, ಬಟರ್ ಆಗ್ಲಿ, ಈವನ್ ಕೋಕೋನಟ್ ಆಯಿಲ್ ಕೂಡ ಆಗ್ಲಿ, ಸೊ ಈ ತರದೆಲ್ಲ ಒಂದ್ ಒಂದ್ ಸ್ಪೂನ್ ಬಾಡಿಗೆ ಹೋದ್ರೆ ಏನು ತಪ್ಪಿಲ್ಲ. And I think he was so right about lactose, ಅಂದ್ರೆ ಮಿಲ್ಕ್ ಇಂಟೇಕ್.
ಹೌದು.
ಈಗಿನ ಜನರೇಷನ್ ನೀವು ನೋಡಕ್ ಹೋದಾಗ I think you might find like ತುಂಬಾ ಜನ ನಮ್ಗಿಂತ ದೊಡ್ಡೋರ್ ತರ ಕಾಣಿಸ್ತಾ ಇರ್ತಾರೆ. ಅಂದ್ರೆ ಈಗ person I mean my 30s ಅಂತ ಹೇಳಿದಾಗ ಇವತ್ ಯಾರಾದ್ರೂ ನಾನು okay, I can bluff my age ಅನ್ಕೊಂತೀನಿ. <laughs> Maybe I could say probably ನಾನು ಒಂದ್ ಅಟ್ಲೀಸ್ಟ್ ಒಂದ್ 24, 25 ಅಂತ ಹೇಳಿದ್ರು it's believable ಅಂತಾನೆ ಅನ್ಕೊಳ್ಳೋಣ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಾನು ಇವತ್ತು ಕೂಡ ಸ್ಕೂಲ್ ಹುಡುಗಿ ಪಾತ್ರ ಮಾಡು ಅಂದ್ರೂ ಮಾಡಕ್ ರೆಡಿ ಇದ್ದೀನಿ.
ಹೌದು ಹೌದು. ಹ್ಮ್ ಹ್ಮ್.
But I think this generation, I think ಅವರ ಫುಡ್ ಇಂಟೇಕ್ ಆಗಿರ್ಲಿ ಅಥವಾ ಅದರಿಂದನೋ ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು ಇಂದನೋ, so I think they look little elderly ಅಂತ ಹೇಳಿದಾಗ ಅದಕ್ಕೆ one of the main reasons ಎಲ್ಲರೂ ಹೇಳೋದು ಅಥವಾ ನಾನ್ ಕೇಳಿರುವಂತಹ ಡಯಟಿಷಿಯನ್ ಗಳ ಪ್ರಕಾರ ಅಥವಾ ಎಷ್ಟೋ ಸರ್ಟಿಫೈಡ್ ಏನೋ ಡಾಕ್ಟರ್ಸ್ ಗಳ ಪ್ರಕಾರ ಲ್ಯಾಕ್ಟೋಸ್ ಏನೋ ತುಂಬಾ ಮಿಲ್ಕ್ ಪ್ರಾಡಕ್ಟ್ ಕನ್ಸಂಪ್ಷನ್ ಅದರಿಂದ.
Correct correct. Yes. Correct
ಸೊ I think ತುಂಬಾ ಜನ ಕೀಟೋ ಡಯಟ್ ಅಲ್ಲಿ ಇರೋರಿಗೆಲ್ಲ I think milk products ಅವ್ರು ಯೂಸ್ ಮಾಡ್ತಾರೆ.
correct correct
But when it comes to anabolic diet ಅಂತ, ಅನಬಾಲಿಕ್ is mostly ನೀವು ಒಂಥರ ನೀವು ಕಾರ್ನಿವೋರಸ್ ಆಗೋಗ್ಬಿಡ್ಬೇಕು.
correct correct.
And then it comes to Jain diet. Okay, that is one of my favourite diets, like veg diet. ನನಗೆ ನಮ್ಮ GSB cuisine ಅಲ್ಲೂ ಕೂಡ ಅಂಡ್ ಆಲ್ಸೋ ಜೈನ್ ಕುಸೀನ್ ಅಲ್ಲೂ ಎಷ್ಟೋ ವಿಷಯಗಳು ನಮ್ಗೆ ತುಂಬಾ ಇಷ್ಟ ಆಗುತ್ತೆ. ಅಂಡ್ ನಮ್ಮಲ್ಲೂ ಜಾಸ್ತಿ ಬೆಳ್ಳುಳ್ಳಿ ಈರುಳ್ಳಿ ಇಲ್ಲದೆ ತುಂಬಾ ಮಿನಿಮಲಿಸ್ಟಿಕ್ ಆಗಿ ನಾವು ಫಿಶ್ ಕೂಡ ಕುಕ್ ಮಾಡ್ತೀವಿ. ಲೈಕ್ ಫಾರ್ ಇನ್ಸ್ಟೆನ್ಸ್ ನಮ್ಮ GSB ಇದ್ರಲ್ಲಿ ನಮ್ಮ ಏನು ಇಂಗು ತೆಂಗು ಇದ್ರೆ ಅಡ್ಗೆ ಆಗುತ್ತೆ ಅಂತ ಹೇಳ್ತಾರೆ.
Hmm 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 hmm.
ಅಂದ್ರೆ ಒಂದು ಪ್ರಾನ್ ಕರಿ ಮಾಡ್ತೀವಿ ಅಂತ ಅನ್ಕೊಳ್ಳಿ, ಅದಕ್ಕೆ ನಾವು ಯೂಸ್ ಮಾಡೋದು.